Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋವಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ಸ್ನೇಹಿತರೆ, ಇವತ್ತು ನೀವು ಇಷ್ಟಪಡುವಂಥ ಹುಡುಗನೋ ಹುಡುಗಿನೋ ನಿಮ್ಮನ್ನು ಬಿಟ್ಟು ಬೇರೆಯವರ ಹಿಂದೆ ಹೋಗಿರ್ತಾರೆ. ಯಾವ ರೀತಿ ಅಂದರೆ, ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿರ್ತಾರೋ, ನಿಮ್ಮ ಜೊತೆ ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಿರ್ತಾರೋ, ಆ್ಯಕ್ಟಿಂಗ್ ಮಾಡ್ತಿರ್ತಾರೋ ನಿಮಗೆ ಮಾತ್ರನೇ ಗೊತ್ತು, ಸರಿನಾ? ಅಂಥ ವ್ಯಕ್ತಿಗಳು ಈಗ ನೀವು ಅವ್ರ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿರ್ತೀರ, ಹಾಗಿದ್ರೆ ಮಾತ್ರನೇ ಈ ಪೂಜೆನ ಮಾಡಿ, ಆಯಿತಾ? ನೀವು ಅವ್ರ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ರು ಅವರು ನಿಮಗೆ ಚೀಟ್ ಮಾಡಿ ಬೇರೆಯವರ ಆಕರ್ಷಣೆಗೆ ಬಲಿಯಾಗಿರ್ತಾರೆ ಗೊತ್ತಾ? ಬೇರೆಯವರ ಆಕರ್ಷಣೆಗೆ ಒಳಗಾಗಿ ನಿಮ್ಮನ್ನು ಬಿಟ್ಟು ಹೊರಟೋಗಿರ್ತಾರೆ. ಅಂಥ ಮೋಸಗಾರ ಪ್ರೇಮಿಗಳಿಗೋಸ್ಕರ ಇವತ್ತು ಈ ವಿಡಿಯೋ, ಸರಿನಾ? ಸ್ನೇಹಿತರೆ, ನೀವು ಇಷ್ಟಪಡುವಂಥ ವ್ಯಕ್ತಿಗಳು ನಿಮ್ಮನ್ನು ಮೋಸ ಮಾಡಿ ಬಿಟ್ಟು ಹೋಗಿರ್ತಾರಲ್ಲ, ಅವರು ನಿಮ್ಮ ಕಡೆ ವಾಪಸ್ ಬರಬೇಕು. ಅವರ ಮನಸ್ಸಲ್ಲಿ ಅವ್ರ ಜೊತೆಲೇ ಇದ್ದರೂ ನಿಮ್ಮ ಬಗ್ಗೆ ಫೀಲಿಂಗ್ಸ್ ಅವ್ರಿಗೆ ಮತ್ತೆ ಬರಬೇಕು. ಆ ರೀತಿಯಲ್ಲಿ ಈ ತಂತ್ರ ಮಾಡುತ್ತೆ. ತುಂಬ ಪವರ್ಫುಲ್ಲು, ಇಮಿಡಿಯೇಟಾಗಿ ಕೂಡ ರಿಸಲ್ಟ್ ಬರುತ್ತೆ, ಸರಿನಾ? ನಂಬಿಕೆ ಇಟ್ಟು ಮಾಡಿ, ಆಯಿತಾ? ಸ್ನೇಹಿತರೆ, ಇದರ ಉಪಯೋಗಗಳನ್ನು ಫಸ್ಟ್ ತಿಳ್ಕೊಳ್ಳೋಣ. ಈ ತಂತ್ರದ ಉಪಯೋಗಗಳೇನು ಅಂದರೆ, ಮೊದಲನೇದಾಗಿ ಹೀಗೆ ಹೇಳ್ದಂಗೆ ಬೇರೆಯವ್ರ ಜೊತೆಲಿ, ಹುಡುಗನ ಜೊತೆಲೋ ಹುಡುಗಿ ಜೊತೆಲೋ ಇರ್ತಾರಲ್ಲ, ಅವರು ಮನಸ್ಸಲ್ಲಿ ನಿಮ್ಮ ಬಗ್ಗೆ ಮತ್ತೆ ಫೀಲಿಂಗ್ಸ್ ಹುಟ್ಟೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಆಕರ್ಷಣೆ ಮತ್ತೆ ಹುಟ್ಟುತ್ತೆ. ಜೊತೆಗೆ ಅವರು ಎಷ್ಟೇ ದೂರದಲ್ಲಿ ಇರಲಿ, ಅವ್ರ ಜೊತೆಲಿ ಎಷ್ಟೇ ಫೀಲಿಂಗ್ಸ್ ಇದ್ದರೂ, ಎಷ್ಟೇ ಪ್ರೀತಿ ಇದ್ದರೂ, ನಿಮ್ಮ ಜೊತೆ ಕಳೆದಿರೋಂಥ ಹಳೆ ನೆನಪುಗಳಿರ್ತವಲ್ಲ, ಅವೆಲ್ಲ ಅವರಿಗೆ ಒಂದೇ ಸಲ ಬಂದು ಟಾರ್ಚರ್ ಕೊಡ್ತವೆ, ಟ್ರಿಗರ್ ಮಾಡ್ತವೆ. ಅವರು ಮತ್ತೆ ಅದನ್ನೆಲ್ಲ ನೆನಪಿಟ್ಕೊಂಡು ತಲೆ ಕೆಡಿಸ್ಕೊಂಡು ಮತ್ತೆ ಅವರು ನಿಮ್ಮ ಹತ್ರ ಬರೋಕ್ಕೆ ಮತ್ತೆ ಪ್ರಯತ್ನ ಮಾಡ್ತಾರೆ. ಅವರು ಮತ್ತೆ ನಿಮಗೆ ಫೋನ್ ಮಾಡೋಕ್ಕಾಗಲಿ, ಮೆಸೇಜ್ ಮಾಡೋಕ್ಕಾಗಲಿ ಪ್ರಯತ್ನ ಅಂತೂ ಮಾಡ್ತಾರೆ, ಸರಿನಾ? ನಿಮ್ಮ ಪ್ರೀತಿ ಭಾವನೆ ಅವ್ರಿಗೆ ಅರ್ಥ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮೇಲೆ ಮತ್ತೆ ಎಮೋಷನ್ ಅವ್ರಿಗೆ ಹುಟ್ಟೋಕ್ಕೆ ಶುರು ಆಗುತ್ತೆ. ಜೊತೆಗೆ ಅವರು ಅವರ ಇನ್ನೊಬ್ಬರ ಜೊತೆಲಿ ಇರ್ತಾರಲ್ಲ, ಆ ವ್ಯಕ್ತಿಯ ಪ್ರಭಾವ ಅವರಿಂದ ಕಡಿಮೆ ಆಗ್ತಾ ಹೋಗುತ್ತೆ. ಆ ವ್ಯಕ್ತಿ ಅವರಿಂದ ದೂರ ಆಗ್ತಾರೆ, ಸರಿನಾ? ಇದೇ ತಾನೇ ಬೇಕಾಗಿರೋದು. ಇಬ್ಬರ ಜೊತೆಲಿರುವಂಥ ಮಧ್ಯದಲ್ಲಿ ಬರೋವಂಥ ಈ ಮೂರನೇ ವ್ಯಕ್ತಿ ದೂರ ಆಗಬೇಕು, ಸರಿನಾ? ಆ ರೀತಿ ಆಗುತ್ತೆ. ತಂತ್ರ ಏನು ಅಂದರೆ, ಪ್ರೀತಿ ವಶೀಕರಣ ಶಕ್ತಿಯಾಗಿ ಕೆಲಸ ಮಾಡುತ್ತೆ, ಸರಿನಾ? ನಿಮ್ಮ ಪ್ರೀತಿನ ನಿಮಗೆ ವಶ ಮಾಡಿ ಕೊಡುತ್ತೆ. ಅವ್ರ ಮನಸ್ಸು ಪ್ರೀತಿಯಾಗಿ ಬದಲಾಗಿ ವಾಪಸ್ ನಿಮ್ಮ ಹತ್ರ ಬಂದೇ ಬರ್ತಾರೆ. ಸ್ನೇಹಿತರೆ, ತುಂಬಾ ಪವರ್ಫುಲ್, ತುಂಬ ಪವರ್ಫುಲ್. ನಂಬಿಕೆ ಇದೆಯಾ? ನಂಬಿಕೆ ಇದ್ದರೆ ಮಾಡಿ, ಇಲ್ಲ ಅಂದರೆ ನಿಮ್ಮ ಇಷ್ಟ, <laughs> ಸರಿನಾ? ಸ್ನೇಹಿತರೆ, ಈ ತಂತ್ರವನ್ನು ನೀವು ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಎಲ್ಲನೂ ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ Subscribe ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಆಗಲೇ ಹೇಳ್ದಂಗೆ ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಆಯಿತಾ? ನೀವು ಆಲ್ರೆಡಿ ನಾನು 33 ಸೆಕೆಂಡ್ಸಲ್ಲಿ ನೀವು ಒಂದು ತಂತ್ರ ಮಾಡಿ 24 ಗಂಟೆ ಒಳಗೆ ಒಬ್ಬರು ಫೋನ್ ಮಾಡ್ತಾರೆ, ನೀವು ಇಷ್ಟಪಟ್ಟ ವ್ಯಕ್ತಿ ಫೋನ್ ಮಾಡ್ತಾರೆ ಅಂತ ಹೇಳಿದ್ದೆ. ಎಷ್ಟು ಜನ ಮಾಡಿದ್ದೀರಾ?
ಕಾಮೆಂಟಲ್ಲಿ ಹೇಳಿ, ಸರಿನಾ? ಎಷ್ಟು ಜನ ಮಾಡಿದ್ದೀರಾ, ಎಷ್ಟು ಜನಕ್ಕೆ ರಿಸಲ್ಟ್ ಬಂದಿದೆ? ಸ್ನೇಹಿತರೆ, ಆ ವಿಡಿಯೋ ಕೆಳಗಡೆನೇ ರಿಸಲ್ಟಲ್ಲಿ ನೀವೇ ಚೆಕ್ ಮಾಡ್ಬೋದು. ಸುಮಾರು ಜನಕ್ಕೆ ರಿಸಲ್ಟ್ ಬಂದೈತೆ, ಆಯಿತಾ? ರಿಸಲ್ಟ್ ಬಂದಿದೆ ಅನ್ನೋದಕ್ಕಿಂತ ಅದನ್ನ ಕಾಮಿಡಿಯಾಗಿ ತೊಗೊಂಡು ಸುಮ್ಮನೆ ಬೇಕಾಬಿಟ್ಟಿ ಕಾಮೆಂಟ್ ಮಾಡಿರೋರೇ ಜಾಸ್ತಿ, ಆಯಿತಾ? ನೀವು ನಂಬಿಕೆ ಇಟ್ಟು ಮಾಡಿದ್ರೆ ಮಾತ್ರನೇ ಯಾವುದೇ ಆದರೂ ರಿಸಲ್ಟ್ ಬರೋದು. ಸುಮ್ಮನೆ ಅಯ್ಯೋ ಏನೋ ಹೇಳೋರೆ, ಏನೋ ದುಡ್ಡುಗೋಸ್ಕರ ಹೇಳ್ತಾಳೆ, ಬೋಗಸ್ಸು ಹಾಗೆ ಹೀಗೆ ನನ್ನ ಬೈಕೊಂಡ್ರೆ ಪ್ರಯೋಜನ ಇಲ್ಲ, ಆಯಿತಾ? ನನಗೇನು ಲಾಸ್ ಇಲ್ಲ. ಆದರೆ ನೀವು ಮಾಡಲಿಲ್ಲ ಅಂದರೆ ನಿಮಗೆ ಲಾಸು. ನಂಬಿಕೆ ಇಲ್ಲ ಅಂದರೆ ನೋಡೋಕ್ಕೆ ಹೋಗಬೇಡಿ, ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಯಾರಿಗೂ ನಷ್ಟ ಇಲ್ಲ, ಯಾರಿಗೂ ಲಾಭ ಇಲ್ಲ, ಆಯಿತಾ? ನೀವು ಮಾಡಿರೋರು ತುಂಬ ಜನ ಅಲ್ಲಿ ಕಾಮೆಂಟ್ ಮಾಡಿದ್ದಾರೆ, ಜೊತೆಗೆ ನನಗೆ ಪರ್ಸ್ನಲಾಗೂ ಮೆಸೇಜ್ ಮಾಡಿದ್ದಾರೆ, ರಿಸಲ್ಟ್ ಬಂತು ಮೇಡಮ್, 24 ಗಂಟೆ ಒಳಗಡೆ ಫೋನ್ ಮಾಡಿದ್ದಾರೆ ಅಂತ. ನೀವು ಇಷ್ಟಪಡೋವಂಥ ವ್ಯಕ್ತಿಗಳ ಮೇಲೆ ನಿಮಗೆ ನಿಜವಾಗ್ಲೂ ಪ್ರೀತಿ ಇದ್ದರೆ ತಾನೇ ಅವ್ರು 24 ಗಂಟೆ ಒಳಗೆ ನಿಮ್ಗೆ ಫೋನ್ ಮಾಡ್ತಾರೆ. ನೀವು ಅಯ್ಯೋ 11 ಸಲ ನಿಜವಾಗ್ಲೂ ಹೇಳೋಕ್ಕಾಗುತ್ತಾ? 33 ಸೆಕೆಂಡಲ್ಲಿ 11 ಸಲ ಹೇಳೋಕ್ಕಾಗುತ್ತಾ? ಅಟ್ಲೀಸ್ಟ್ ಪ್ರಯತ್ನ ಮಾಡ್ಬೋದಲ್ವಾ? 11 ಸಲ ಹೇಳೋಕ್ಕಾಗದಿದ್ರು ಪ್ರಯತ್ನ ಅಂತೂ ಮಾಡ್ಬೋದಿತ್ತು ನೀವು. ನೀವು ಪ್ರಯತ್ನ ಮಾಡಲಿಲ್ಲ ಅಂತಂದರೆ, ಮಾಡೋಕ್ಕಾಗಲಿಲ್ಲ ಅಂತಂದ್ಬಿಟ್ಟು ನೀವು ಸುಮ್ಮನೆ ಹೇಳ್ತೀರಾ, ಸುಮ್ಮನೆ ವೇಸ್ಟಾಗಿ ಹೇಳ್ತೀರಾ, ಸುಮ್ಮನೆ ನೀವು ಟೈಮ್ ಪಾಸ್ ಮಾಡ್ತೀರಾ, ದುಡ್ಡುಗೋಸ್ಕರ ಮಾಡ್ತೀರಾ, ಈ ಥರ ಎಲ್ಲ ಸುಮ್ಮನೆ ಬೇಕಾಬಿಟ್ಟು ಕಾಮೆಂಟ್ಗಳು ಮಾಡ್ತಾನೇ ಇರ್ತೀರಾ. ನೋಡಿದೆ, ಎಲ್ಲನೂ ನೋಡಿದ್ದೀನಿ ನಾನು. ಸ್ನೇಹಿತರೆ, ನಂಬಿಕೆ ಇಟ್ಟು ಮಾಡಿರೋರಿಗೋಸ್ಕರ ತುಂಬಾ ಕೆಲವ್ರಿಗೆ ಇಮಿಡಿಯೇಟಾಗಿ ರಿಸಲ್ಟ್ ಬರಬೇಕು. ಈಗ ನಾನು ಇಷ್ಟಪಡುವಂಥ ವ್ಯಕ್ತಿ, ಈಗ ಅಪ್ಪ ಅಮ್ಮನಿಗಿಂತನೂ ಹೆಚ್ಚಾಗಿ, ಸ್ವಂತದವ್ರಿಗಿಂತನೂ ಹೆಚ್ಚಾಗಿ ಹೊರಗಡೆಯಿಂದ ಬಂದವ್ರ ಮೇಲೆ ಪ್ರೀತಿ ಜಾಸ್ತಿ. ಯಾವ ರೀತಿ ಎಮೋಷನ್ ಅಂದರೆ ಬಿಟ್ಟು ಇರೋಲ್ಲ, ಸತ್ತೋಗ್ತೀನಿ ಅನ್ನೋಷ್ಟು ಎಮೋಷನ್ನು ನಿಮ್ಗಳಿಗೆ ಹೊರಗಡೆಯವ್ರ ಮೇಲೆ ಬರುತ್ತೆ. ಆದರೆ ನಿಮ್ಮ ಎಮೋಷನ್ನು ಎಷ್ಟು ಸ್ಟ್ರಾಂಗ್ ಆಗಿದೆಯೋ ಅಷ್ಟು ಸ್ಟ್ರಾಂಗಾಗಿ ನಂಬಿಕೆಯಿಂದ ನೀವು ಮಾಡಿದ್ರೆ ಯಾವುದೇ ತಂತ್ರ ಆದರೂ 100% ರಿಸಲ್ಟ್ ಬರುತ್ತೆ, ಆಯಿತಾ? ಟ್ರೈ ಮಾಡಿ ಮಾಡಿ, ಆಯಿತಾ ಸ್ನೇಹಿತರೆ? ಅದೇ ಥರ ಇದು ಕೂಡ ನಿಮಗೆ ನಂಬಿಕೆ ಇದ್ದರೆ ಮಾತ್ರನೇ ಟ್ರೈ ಮಾಡಿ, ಇಲ್ಲ ವೇಸ್ಟಾಗಿ ಕಾಮೆಂಟ್ ಮಾಡಿದ್ರೆ ನನಗಂತೂ ಲಾಸ್ ಇಲ್ಲ, ನಿಮಗೆ ಲಾಸು, ಸರಿನಾ? ನೋಡೋರು ಕಾಮೆಂಟ್ಗಳು ನೋಡೋಕೆ ಬರ್ತಾರೆ, ನೋಡಿಕೊಂಡು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ ಅಂತ ನೀವು ತಿಳ್ಕೊಬೋದು. ತುಂಬಾ ಪ್ರೀತಿ ನಂಬಿಕೆ ಇರೋರು ಅವ್ರು ಮಾಡೇ ಮಾಡ್ತಾರೆ. ಸ್ನೇಹಿತರೆ, ಜಾಸ್ತಿ ಕೊರಿಯಲ್ಲ, ಬೇಜಾರು ಮಾಡ್ಕೋಬೇಡಿ. ಸ್ನೇಹಿತರೆ, ಈ ತಂತ್ರವನ್ನು ಯಾವ ದಿನ ಶುರು ಮಾಡಬೇಕು? ಈ ತಂತ್ರವನ್ನು ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆಯ ದಿನ ಶುರು ಮಾಡಬೇಕು. ಹೇಗೆ ಅಂತಂದರೆ, ಶುಕ್ರವಾರ ಮತ್ತು ಅಮಾವಾಸ್ಯೆಯ ದಿನ ಸಂಜೆ ಅಂದರೆ ರಾತ್ರಿ 9 ಗಂಟೆ ಮೇಲೆ ನೀವು ಪೂಜೆ ಮಾಡಬೇಕಾಗತ್ತೆ, ಸರಿನಾ? ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಹುಣ್ಣಿಮೆಯ ದಿನ ಮಾತ್ರ 6ರಿಂದ 9 ಗಂಟೆ ಒಳಗಡೆ ನೀವು ಪೂಜೆ ಮಾಡಬೇಕಾಗತ್ತೆ, ಸರಿನಾ? 3 ದಿನದ ಟೈಮಿಂಗ್ಸನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಮಾಡಿ, ಆಯಿತಾ ಸ್ನೇಹಿತರೆ? ಈ ತಂತ್ರಕ್ಕೆ ಏನೇನು ಬೇಕು? ಈ ತಂತ್ರಕ್ಕೆ ಒಂದು ಅವರ ಫೋಟೋ ಇದ್ದರೆ ಒಳ್ಳೆಯದು, ಫೋಟೋ ಇಲ್ಲ ಅಂದರೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಅಷ್ಟೇ. ಅವರ ಹೆಸರು ಬರೆದಿರುವಂಥ ಒಂದು ಪೇಪರ್, ಬಿಳಿ ಪೇಪರ್, ಸರಿನಾ? ಕೆಂಪು ಪೆನ್ನಲ್ಲಿ ಅವರ ಹೆಸರನ್ನ ಬರಿಬೇಕು. 3 ಲವಂಗ, 1 ತುಪ್ಪದ ದೀಪ, ಆಯಿತಾ? ನೀವು ಮಾಡ್ಕೊಳ್ಳಿ. ದೀಪ ಧೂಪ, ದೀಪ ಧೂಪ ಗಂಧದ ಕಡ್ಡಿ, ಧೂಪ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳಿ. ಇಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ಪೂಜೆ ಮಾಡಬೇಕಾದ್ರೆ ನೀವು ಶುದ್ಧವಾಗಿ ಸ್ನಾನ ಮಾಡಿ, ಸರಿನಾ? ಈವ್ನಿಂಗೇ ಸ್ನಾನ ಮಾಡಿ ಪೂಜೆಯಲ್ಲಿ ಮಡಿ ಬಟ್ಟೆನ ಹಾಕೋಬೇಕು. ಕೆಂಪು ಬಟ್ಟೆಯನ್ನೇ ಹಾಕ್ಕೊಂಡ್ರೆ ಒಳ್ಳೆಯದು. ಕೆಂಪು ಬಟ್ಟೆನ ಹಾಕ್ಕೊಳ್ಳಿ. ಕೆಳಗಡೆ ಹಾಸ್ಕೊಳ್ಳೋಕ್ಕೂ ಕೂಡ ಒಂದು ಕೆಂಪು ಬಟ್ಟೆಯನ್ನು ತೆಗೆದಿಟ್ಕೊಳ್ಳಿ. ಹಾಸ್ಕೊಂಡು ಕೆಳಗಡೆ ಕೆಂಪು ಬಟ್ಟೆ ಹಾಸ್ಬಿಟ್ಟು ಅದರ ಮೇಲೆ ನೀವು ಕೂತ್ಕೋಬೇಕು. ನಿಮ್ಮ ಮುಂದೆ ನಿಮ್ಮ ಇಷ್ಟದವರ ಫೋಟೋ, ಹೆಸರು ಬರೆದಿರೋ ಪೇಪರ್, 3 ಲವಂಗ, ಒಂದು. ನಾನು ಹೀಗೆ ಹೇಳ್ತೀನಿ, ಈಗ ಪೇಪರ್ ಮೇಲೆ ಫೋಟೋ ಇದ್ದರೆ ಒಳ್ಳೆಯದು ಅಂತ ಹೇಳಿದ್ನಲ್ಲ, ಫೋಟೋನ ಚಿಕ್ಕದೊಂದು ಸ್ಟಾಂಪ್ ಪಾಸ್ಪೋರ್ಟ್ ಫೋಟೋ ಏನಾದ್ರು ಇದ್ದರೆ ಅರೇಂಜ್ ಮಾಡ್ಕೊಳ್ಳಿ, ಒಳ್ಳೆಯದು. ಇಲ್ಲ ಅಂತಂದರೆ ಇಮ್ಯಾಜಿನೇಷನ್ ಅಷ್ಟೇ, ಸರಿನಾ? ನೀವು ಫೋಟೋವನ್ನು ಇಟ್ಬಿಟ್ಟು ಫೋಟೋ ಮೇಲ್ಗಡೆ 3 ಲವಂಗವನ್ನು ಮಡಗಬೇಕು, ಸರಿನಾ? ಲವಂಗವನ್ನು ಮಡಗಿಬಿಟ್ಟು ನೀವು ಕಲ್ಪನೆ ಮಾಡ್ಕೊಳ್ಳೋದನ್ನ ನಿಲ್ಲಿಸ್ಬೇಡಿ, ಕಲ್ಪನೆ ಮಾಡ್ಕೊಳ್ಳಿ. ನಾನು ಹೇಳ್ಕೊಡೋಂಥ ಈ ಮಂತ್ರವನ್ನು 108 ಸಲ ಹೇಳಬೇಕು. ಸ್ನೇಹಿತರೆ, ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಕ್ಲೀಂ ಕಾಮದೇವಾಯ, ಅವನ ಹೆಸರು, ಮಮ ವಶಂ ಕುರುಕುರು ಸ್ವಾಹ. ಓಂ ಕ್ಲೀಂ ಕಾಮದೇವಾಯ, ಅವರ ಹೆಸರು, ಹುಡುಗಿ ಆಗಲಿ ಹುಡುಗನಾಗಲಿ, ಮಮ ವಶಂ ಕುರುಕುರು ಸ್ವಾಹ. ಈ ಮಂತ್ರವನ್ನು 108 ಸಲ ಹೇಳಬೇಕು, ಸರಿನಾ? ಹೇಳಿಬಿಟ್ಟು ಹೇಳಬೇಕಾದ್ರೂ ಕಲ್ಪನೆ ಕರೆಕ್ಟಾಗಿರಬೇಕು, Visualization ಆಗಬೇಕು, ಸರಿನಾ? ನೀವು ಮಂತ್ರ ಹೇಳಿದ್ಮೇಲೆ ಪ್ರಾರ್ಥನೆ ಮಾಡಿ, ಪ್ರೇಯರ್ ಮಾಡಿ. ಏನಂತ? ನನ್ನ ಹುಡುಗ ಆ ಹುಡುಗಿಯ ಬಲೆಯಿಂದ ಹೊರಗಡೆ ಬರಬೇಕು, ಅವಳಿಂದ ಅವನು ದೂರ ಆಗಬೇಕು, ನನ್ನ ಪ್ರೀತಿಯಲ್ಲಿ ಅವನು ವಾಪಸ್ ಬರಬೇಕು, ನನ್ನ ಜೊತೆಲಿ ಇರಬೇಕು. ಈ ರೀತಿಯಲ್ಲಿ ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ನೀವು ಪ್ರಾರ್ಥನೆ ಮಾಡಿ, ಸರಿನಾ? ನಿಮ್ಗೆ ಏನಾಗಬೇಕು ಅದನ್ನು ಕೇಳಿಕೊಂಡು ನೀವು ಈ ಮಂತ್ರವನ್ನು ಅಂದರೆ ಈ ತಂತ್ರವನ್ನು ಮುಂದುವರಿಸಬೇಕು. ಹೇಗೆ ಅಂದರೆ, ಈಗ ಆ ಲವಂಗ ತಗೊಳ್ಳಿ, ಒಂದು ಲವಂಗ ತಗೊಳ್ಳಿ, ಮತ್ತೆ ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿ ಆ ಮಂತ್ರವನ್ನು ಹೇಳ್ಕೊಂಡೇನೆ ನೀವು ಆ ಲವಂಗವನ್ನು ಈ ಕರ್ಪೂರ ಹಸ್ಬಿಟ್ಟು ಕರ್ಪೂರದ ಜೊತೆಯಲ್ಲಿ ಆ ಲವಂಗ ಸುಡಬೇಕಾಗತ್ತೆ, ಸರಿನಾ? ಕರ್ಪೂರ ಹಸ್ಬಿಟ್ಟು ಆ ಲವಂಗದಲ್ಲಿ ಅದನ್ನು ಸುಡೋಕ್ಕೆ ಹಾಕಿ. ಸುಡೋಕೆ ಹಾಕಿದಾಗ್ಲೂ ಕೂಡ ನೀವು ಮಂತ್ರ ಹೇಳಬೇಕು. ಮಂತ್ರ ಹೇಳ್ಕೊಂಡು Visualization ಕರೆಕ್ಟಾಗಿ ಮಾಡಬೇಕು. ಮೂರು ಸಲನೂ ಆ ಕರ್ಪೂರದಲ್ಲಿ ಒಂದೊಂದಾಗಿ ಲವಂಗವನ್ನು ಬೆಂಕಿಗೆ ಹಾಕಬೇಕು, ಸರಿನಾ? ನೀವು ಕಲ್ಪನೆ Visualization ಕರೆಕ್ಟಾಗಿರಬೇಕು. ತುಪ್ಪದ ದೀಪವನ್ನು ಮುಂದೆನೇ ಇಟ್ಕೊಂಡಿರ್ತೀರ, ಇಟ್ಕೊಂಡೇ ಈ ಪೂಜೆ ಎಲ್ಲ ಮಾಡಬೇಕು. ಧೂಪ ದೀಪ ಎಲ್ಲ ಹಚ್ಚಿರಬೇಕು, ಸರಿನಾ? ಹಚ್ಕೊಂಡೇ ನೀವು ಇದನ್ನಿಷ್ಟನ್ನು ಮಾಡಬೇಕು, ಸರಿನಾ? ಈಗ ಲವಂಗ ಸುಟ್ಟ ಮೇಲೆ ಏನು ಮಾಡಬೇಕು ಎಲ್ಲರೂ ಕೇಳ್ತೀರಾ. ಅದು ಕಾಮನ್ ಆಗಿರುವಂಥ ಸುಲಭವಾಗಿರುವಂಥ ತಂತ್ರ ಅಲ್ವಪ್ಪ. ಲವಂಗ ಸುಟ್ಟ ಮೇಲೆ ಏನು ಮಾಡಬೇಕು? ತಗೊಂಡೋಗಿ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇದ್ದರೆ ಅದ್ರೊಳಗೆ ಹಾಕಿ, ಯಾವ್ದಾದ್ರು ಗಿಡ ಇದ್ದರೆ ತೆಂಗಿನ ಮರನೋ ಯಾವುದಾದ್ರೂ ಸರಿ ಆ ಟೈಮಲ್ಲಿ ಇರುತ್ತಲ್ವ, ತಗೊಂಡೋಗಿ ಅದರೊಳಗಡೆ ಹಾಕಿಬಿಟ್ಟು ನೆಮ್ಮದಿಯಾಗಿ ಮನೇಲಿ ಮಲ್ಕೊಳ್ಳಿ, ಆಯಿತಾ? ನಂಬಿಕೆಯಿಂದ ಮಾಡಿ. ಅವರ ಹೆಸರು ಬರೆದಿರುವಂಥ ಪೇಪರನ್ನು ಒಂದು ಕೆಂಪು ಬಟ್ಟೆನಲ್ಲಿ ಕಟ್ಟಿಬಿಟ್ಟು ಯಾರೂ ನೋಡದೇ ಇರೋವಂಥ ಸೇಫಾಗಿರೋ ಜಾಗಕ್ಕೆ ತಗೊಂಡೋಗಿ ಇಡಿ.
ಫೋಟೋ ಪೇಪರ್ ಎರಡನ್ನೂ. ಫೋಟೋ ಇದ್ದರೆ ಫೋಟೋ ಸರಿ, ಫೋಟೋ ಇಲ್ಲ ಅಂದರೆ ಪೇಪರನ್ನೇ, ಸರಿನಾ? ಪ್ರತಿದಿನ ಅದೇ ಪೇಪರನ್ನು ಬಳಸಬೇಕು, ಸರಿನಾ? ಬಳಸಬೇಕು, ಅದನ್ನೇ ಇಟ್ಕೊಂಡು ಮಾಡಿ. ಎಷ್ಟು ದಿನ ಮಾಡಬೇಕು ಈ ತಂತ್ರನ? ನೀವು ಕನಿಷ್ಠ 11 ದಿನ ಮಾಡಬೇಕು, ಸರಿನಾ? 11 ದಿನ ಮಾಡಿ ಆಮೇಲೆ ನನಗೆ ರಿಸಲ್ಟನ್ನು ಹೇಳಿ. ನೀವು ನಂಬಿಕೆಯಿಂದ ಮಾಡಬೇಕು, ಅಪನಂಬಿಕೆಯಿಂದ ಏನೇ ಮಾಡಿದ್ರೂ ಪ್ರಯೋಜನ ಇಲ್ಲ. ಡಿಸೈಡ್ ಮಾಡಿ, ನನಗೆ ಕೆಲಸ ಆಗಬೇಕು, ನಾನು ಮಾಡೇ ಮಾಡ್ತೀನಿ ಅಷ್ಟೇ. ಈ ಕೆಲಸ ನನಗಾಗಬೇಕು, ಆ್ಯಕ್ಷನ್ ತೊಗೊಳ್ಳಿ. ಈ ಕೆಲಸ ನನಗಾಗಬೇಕು, ಮಾಡೇ ಮಾಡ್ತೀನಿ ಅಂತ ನೀವು ಡಿಸೈಡ್ ಮಾಡಿ ಆ್ಯಕ್ಷನ್ ತೊಗೊಳ್ಳಿ. ಮಾಡಿದ್ರೆ ತಾನೇಪ್ಪ ರಿಸಲ್ಟ್ ಬರೋದು. ಅರ್ಧಂಬರ್ಧ ಯೋಚನೆ ಮಾಡಿಕೊಂಡು ಏನೇನೋ ಮಾಡಬೇಡಿ. ಡಿಸೈಡ್ ಮಾಡಿ ಮಾಡಿ. ರಿಸಲ್ಟ್ ಹೇಗಿತ್ತು ನನಗೆ ಕಾಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ, ಸರಿನಾ? ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಸರಿನಾ? ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಏನಾದರೂ ವಿಶೇಷವಾಗಿ ಏನಾದರೂ ಪರ್ಸ್ನಲ್ ಪ್ರಾಬ್ಲಮ್ ಏನಾದರೂ ಇತ್ತು ಅಂತಂದರೆ ನನಗೆ ಪರ್ಸ್ನಲಾಗಿ ವಾಟ್ಸಪ್ ಅಥವಾ Instagram ಲ್ಲಿ DM ಮಾಡಿ, ಸರಿನಾ? ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ಏನು ಮಾಡಬೇಕು, ನನ್ನ ಚಾನಲನ್ನು Subscribe ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.